ಗೋವಾಗೆ ಹೋಗುವಂತಹ ಪ್ರೇಮಿಗಳೇ ಎಚ್ಚರ ಎಚ್ಚರ ಪ್ರೇಮಿಗಳೇ, ನಿಮ್ಮ ಖಾಸಗಿ ಕ್ಷಣ ಸೆರೆ ಹಿಡಿತಾರೆ. ಎಸ್, ಗೋವಾಗೆ ಹೋಗೋ ಮುನ್ನ ಪ್ರೇಮಿಗಳು ಎಚ್ಚರದಿಂದ ಇರಬೇಕು. ನಿಮ್ಮ ಖಾಸಗಿ ಕ್ಷಣಗಳನ್ನ ಸೆರೆ ಹಿಡಿತಿದ್ದಾರೆ. ಲಕ್ಷ ಲಕ್ಷ ಬೇಡಿಕೆ ಇಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಗೋವಾ ಹೋಟೆಲ್ ಮಾಲೀಕನ ಕೃಕೃತ್ಯ ಈಗ ಬಯಲಾಗಿದೆ. ಬಾಯ್ ಫ್ರೆಂಡ್ ಜೊತೆಗೆ ಯುವತಿ ಗೋವಾ ಟ್ರಿಪ್ಗೆ ಹೋಗಿದ್ರು. ಈ ಸಂದರ್ಭದಲ್ಲಿ ಹೋಟೆಲ್ ಒಂದರಲ್ಲಿ ವಾಸ್ತವ್ಯ ಹೂಡಿದ್ದಂಥ ಈ ಲವ್ವರ್ಸ್ನ ಅವರ ಖಾಸಗಿ ಕ್ಷಣಗಳನ್ನ ಮಾಲೀಕ ಯಶವಂತ್ ವಿಡಿಯೋ ಮಾಡಿದ್ದಾರೆ. ವಿಡಿಯೋ ತೋರಿಸಿ ಮೂವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಹೋಟೆಲ್ ಮಾಲೀಕ. ನಂಗೆ ಮದುವೆ ಆಗಿದೆ, ಪ್ಲೀಸ್ ಬಿಟ್ಬಿಡಿ ಅಂತ ಯುವತಿ ಕೇಳಿಕೊಂಡ್ರು ಕೂಡ ಮೂವತ್ತು ಲಕ್ಷಕ್ಕಾಗಿ ಹೋಟೆಲ್ ಮಾಲೀಕ ಟಾರ್ಚರ್ ಅನ್ನ ಕೊಟ್ಟಿದ್ದಾನೆ. ನೊಂದ ಯುವತಿ ಈ ಪ್ರಕರಣವನ್ನ ಪೊಲೀಸರಲ್ಲಿ ದಾಖಲು ಮಾಡಿದ್ದಾಳೆ. ಗೋವಾಗೆ ಹೋಗೋ ಮುನ್ನ ಸ್ವಲ್ಪ ಎಚ್ಚರ ವಹಿಸಬೇಕಾಗತ್ತೆ. ನಿಮ್ಮ ಖಾಸಗಿ ಕ್ಷಣಗಳನ್ನ ಹೋಟೆಲ್ನ ಮಾಲೀಕರೇ ಈ ರೀತಿ ಸೆರೆ ಹಿಡಿತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅಂಥದ್ದೇ ಒಂದು ಪ್ರಕರಣ ಈಗ ದಾಖಲಾಗಿರುವಂಥದ್ದು. ಖಾಸಗಿ ಕ್ಷಣಗಳನ್ನ ವಿಡಿಯೋ ಮಾಡಿ ಮೂವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದಾನೆ ಹೋಟೆಲ್ ಮಾಲೀಕ.